ಹೋ ಬಂದ್ರ ಫ್ರೆಂಡ್ಸ್, ಬನ್ನಿ. ಮೊನ್ನೆ ಬರುತ್ತಾ ಸ್ವಲ್ಪ ಟೆಸ್ಟ್ ಎಕ್ಸಾಮ್ ಇರೋದ್ರಿಂದ ಪ್ರಮೋಟ್ ಅಂತ ಒಂದು ಅಪ್ಡೇಟ್ ಬಂದಿತ್ತು. ಅದ್ರ ಬಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅವನು ಕೂಡ ಟೆಸ್ಟ್ ಇತ್ತಲ್ಲ, ನಾವು ಕೂಡ ಜಾಸ್ತಿ ಇದು ಮಾಡೋಕ್ಕಾಗಲಿಲ್ಲ. ಅದರಿಂದ ಅದ್ರ ಬಗ್ಗೆ ತುಂಬ ಜನ ಕೇಳ್ತಾ ಇದ್ದಾರೆ, ವಾಟ್ಸಪ್ಪಲ್ಲಿ ಆಗಿರ್ಬೋದು, ಮತ್ತು ನಮ್ಮ ವಿಡಿಯೋಗಳಲ್ಲಿ ಕಮೆಂಟಲ್ಲಿ ಆಗಿರ್ಬೋದು, ತುಂಬ ಜನ ಕೇಳ್ತಿದ್ದಾರೆ. ಭರತ್, ಪ್ರಮೋಟ್ ಅನ್ನೋ ಒಂದು ಆಪ್ಷನ್ ಇದೆಯಲ್ಲ, ಅದರಿಂದ ವಿಡಿಯೋ ಪ್ರಮೋಟ್ ಮಾಡ್ಬೋದು ಅಂತ ಯೂಟ್ಯೂಬರ್ ಒಂದು ಆಪ್ಷನ್ ತಂದಿದ್ದಾರೆ. ಅದು ದುಡ್ಡಾಕಿ ಪ್ರಮೋಟ್ ಮಾಡೋದು.
ಓಕೆ,
ದುಡ್ಡಾಕಿ ಪ್ರಮೋಟ್ ಮಾಡಿದ್ರೆ ನಮ್ಮ ಚಾನಲ್ನಲ್ಲಿ ಏನೇನು ಲಾಭ ಇದೆ, ಅಕಸ್ಮಾತ್ ಅದರಲ್ಲಿ ನಾವು ಅರ್ನಿಂಗ್ ಕೂಡ ಮಾಡ್ಬೋದಾ, ಏನೇನು ಅದ್ರದ್ದು ರೂಲ್ಸ್ ಇದೆ, ಸ್ವಲ್ಪ ಬಿಡಿಸಿ ಹೇಳ್ತೀಯಾ?
ಆಯ್ತು ಪಾಪ. ಈಗ ಪ್ರಮೋಟ್ ಮಾಡಿ ಎಷ್ಟು ನಮಗೆ ಅರ್ನಿಂಗ್ ಸಿಗುತ್ತೆ ಅಂತ, ಸೊ ಅದ್ರ ಬಗ್ಗೆ ಡೆಡಿಕೇಟೆಡ್ ವಿಡಿಯೋ ಮಾಡ್ಬೇಕಂದ್ರೆ ಹೇಳಿ. ಯಾಕಂದ್ರೆ ಪಾಪ 1,000 ರೂಪಾಯಿ ಹಾಕ್ಬಿಟ್ಟು ಅದ್ರಿಗೆ ಪ್ರಮೋಷನ್ ಮಾಡ್ಬಿಟ್ಟು ಪ್ರೂಫ್ ತೋರ್ಸೋ ನಮ್ಮ ಜನಕ್ಕೆ, ಓ ಭರತ ಪ್ರೂಫ್ ತೋರಿಸಿದಾನೆ, ಇಷ್ಟು ಕೌಂಟ್ ಆಗುತ್ತೆ ಅರ್ನಿಂಗ್ಸ್ ಅಂತ.
ಹಾಂ, ಓಕೆ. ಹ್ಞೂ
ಸೊ ಅವ್ರಿಗೆ ಒಂದು ಮೈಂಡ್ ಸೆಟ್ ಬರುತ್ತೆ.
ಹ್ಞೂ
ಆದ್ರೆ ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನಿಮಗೆ ಪ್ರಮೋಟ್ ಎಂದರೇನು, ಮತ್ತೆ ಪ್ರಮೋಟ್ ಯಾಕೆ ಆಪ್ಷನ್ ತಂದಿದ್ದಾರೆ, ಮತ್ತೆ ಪ್ರಮೋಟ್ನಲ್ಲಿ ಏನ್ ಲಾಭ ಏನ್ ನಷ್ಟ, ಪ್ರಮೋಟ್ ರೂಲ್ಸ್ ಏನು ಅಂತ ಡೀಟೇಲ್ ಆಗಿ ತಿಳಿಸ್ತೀವಿ.
ಓಕೆ.
ಫಸ್ಟು ಪ್ರಮೋಟ್ ಎಂದರೆ ಏನಂತ ತಿಳ್ಕೊಳ್ಳೋಣ ಪಪ್ಪ. ಏನಂದ್ರೆ ಪ್ರಮೋಟ್ ಅಂತ ಅಂದ್ರೆ, ಈಗ ಪಾಪ ನಿಮ್ ವಿಡಿಯೋ ವೈರಲ್ ಆಗ್ತಿಲ್ಲ, ವಿಡಿಯೋ ಹೋಗ್ತಿಲ್ಲ ಅಂತ ಅಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಪ್ರಮೋಷನ್ಸ್ಗೆ ಹೋಗ್ಬಿಟ್ಟು ಪ್ರಮೋಟ್ ಮಾಡ್ತಾರೆ, ಇಷ್ಟಂತ ಕಾಸು ಹಾಕ್ತಾರೆ, ಒಂದು 500 ರೂಪಾಯಿ 1000 ರೂಪಾಯಿ ಹಾಕ್ತಾರೆ.
ಹ್ಞೂ ಹ್ಞೂ
ಸೊ ಅದರಿಂದ ಏನ್ ಮಾಡ್ತಾರೆ, ಯೂಟ್ಯೂಬರ್ ಹೋಗ್ಬಿಟ್ಟು ಆ ವಿಡಿಯೋನ ಎತ್ಕೊಂಡು ಜನರು ತೋರಿಸುತ್ತೆ, ನೋಡಿ ಭರತನ್ ವಿಡಿಯೋ ಇದು ಅಂತ.
ಓಕೆ
ಓ ಒಂಥರ ಸ್ಪೆಷಲ್ ಆಗಿದೆ, ಇನ್ ಚಿಕ್ಕ ಹುಡುಗ ಹೆಂಗ್ ಮಾಡ್ತಾನೆ ನೋಡೋಣ ಅಂತ ಕ್ಲಿಕ್ ಕೊಟ್ಟು ನೋಡ್ತಾರೆ.
ಓಕೆ.
ಕ್ಲಿಕ್ ಕೊಟ್ಟು ನೋಡಿದಾಗ ಅವಾಗ ಏನಾಗುತ್ತೆ, ನಮ್ಮ ವಿಡಿಯೋ ವೈರಲ್ ಆಗುತ್ತೆ.
ಹಾಂ, ಓಕೆ.
ಸೊ ಈ ರೀತಿ ಇಷ್ಟು ಇಷ್ಟು ರೂಪಾಯಿ ಕೊಟ್ಟರೆ ಇಷ್ಟು ವ್ಯೂಸ್ ಅಂತ ಅವ್ರು ಹೇಳಿರ್ತಾರೆ.
ಹ್ಞೂ
1,000 ರೂಪಾಯಿ ಕೊಟ್ಟರೆ 5,000 10,000. ಸೊ ಈ ರೀತಿ ಡಿಪೆಂಡ್ ಆಗುತ್ತೆ ವ್ಯೂಸು. ಓಕೆ, ಅದು ಎಕ್ಸಾಕ್ಟ್ಲಿ ಅಕ್ಯುರೇಟ್ ಆಗಲಿ ಅಂತ ಹೇಳೋಕ್ಕಾಗಲ್ಲ ಅದು.
ಹ್ಞೂ
ಆಮೇಲೆ ಜೊತೆಗೆ ಸಬ್ಸ್ಕ್ರೈಬರ್ಸ್ ಒಂದು ಸ್ವಲ್ಪ ಸಿಗ್ತಾರೆ ಪಾಪ.
ಹ್ಞೂ
ಆಮೇಲೆ ಪ್ರಮೋಟ್ ಯಾಕೆ ತಂದಿರೋ ಆಪ್ಷನ್ ಅಂತ ಅಂದ್ರೆ ಗೊತ್ತಾ ಪಾಪ, ಈಗ ಗೂಗಲ್ ಆ್ಯಡ್ಸ್ ಮುಂಚೆ ಎಲ್ಲ ಮಾಡ್ತಿದ್ರು ಪ್ರಮೋಟು, ಅದ್ರಗೋಸ್ಕರ ಈಗ ಮುಂಚೆ ನಾವು ಹೆಸರು ಮಾಡ್ಬಿಟ್ಟಿದೀವಿ ಹೆಂಗೋ, ಈಗ ದುಡ್ಡು ಮಾಡೋಣ ಅಂತ ಈ ರೀತಿ ತಂದಿರುವಂಥದ್ದು ಆಪ್ಷನ್ ಪ್ರಮೋಟು.
ಹಾಂ, ಹೌದು, ಗೂಗಲ್ ಆ್ಯಡ್ಸಿಂದ. ಹಾಂ ಹಾಂ, ಅಂದರೆ ಯೂಟ್ಯೂಬರ್ ದುಡ್ಡು ಮಾಡೋಕ್ಕೋಸ್ಕರ ಈ ಆಪ್ಷನ್ ತಂದಿದ್ದಾರೆ. ಪ್ಲಸ್ ಈಗ ಎಷ್ಟೋ ಲಕ್ಷ ಜನ ಅಲ್ಲ, ಕೋಟ್ಯಾಂತರ ಜನ, ವರ್ಲ್ಡ್ ವೈಡ್ ಕೋಟ್ಯಾಂತರ ಜನ ಯೂಟ್ಯೂಬರ್ಸ್ ಇರೋದ್ರಿಂದ ಅವ್ರ ಚಾನಲ್ಗಳು, ಕೆಲವು ಚಾನಲ್ಗಳು ಚೆನ್ನಾಗಿ ವಿಡಿಯೋ ಮಾಡೋರು ಕೂಡ ವೈರಲ್ ಆಗ್ತಿರಲ್ಲ.
ಹೌದು ಹೌದು.
ಅವ್ರಿಗೆ ಇದೊಂದು ಬೆಸ್ಟ್ ಆಪ್ಷನ್ ಆಗಿರಲಿ, ನಾವು ಸ್ವಲ್ಪ ಗೇಮ್ ಮಾಡೋಣ ಅಂತ. ಅಂದರೆ ಯೂಟ್ಯೂಬರು ಕೂಡ ಒಂಚೂರು ಅರ್ನಿಂಗ್ ಮಾಡ್ಕೊಬೋದಲ್ಲ, ಯಾಕಂದರೆ ಎಲ್ಲರಲ್ಲೂ ಈಗ ಅವರು ಕೂಡ ಚೆನ್ನಾಗಿ ಹೆಸರು ಮಾಡಿದ್ರಿಂದ ಯಾರೇ ಆಗಲಿ ಒಬ್ಬ ವ್ಯಕ್ತಿ ಫಸ್ಟ್ ಪಿಕ್ಚರ್ ಮಾಡ್ಬೇಕಾದ್ರೆ 10,000 ರೂಪಾಯಿ ತೊಗೊತಾನೆ, ಅದೇ ನೆಕ್ಸ್ಟು ಪಾಪ್ಯುಲರ್ ಆದ್ಮೇಲೆ ಅವ್ನು ತೊಗೊಂಡು 5 ಕೋಟಿ 10 ಕೋಟಿ ಒಂದು ಪಿಕ್ಚರ್ಗೆ. ಅರ್ಥ ಆಯ್ತಾ? ಇದೇ ಥರನೇ ಈಗ ಯೂಟ್ಯೂಬು ಮಾಡ್ತಾ ಇರೋದು. ಫಸ್ಟೆಲ್ಲ ಸ್ವಲ್ಪ ಮಾಡ್ತು, ಈಗ ಹೆಸರು ಮಾಡಿಬಿಟ್ಟಿದೆ. ನೀವು ಯಾವುದೇ TV ನೋಡಿದ್ರು ಯೂಟ್ಯೂಬ್ ಅನ್ನೋದು ಒಂದು ಆಪ್ಷನ್ ಇರುತ್ತೆ, ಯೂಟ್ಯೂಬ್ ಬರ್ತದೆ, ಎಲ್ಲಿ ನೋಡಿದ್ರು ಯೂಟ್ಯೂಬ್ ಅನ್ನೋದು ಪಾಪ್ಯುಲಾರಿಟಿ ಆಗಿಬಿಟ್ಟಿರೋದ್ರಿಂದ ಈಗ ಯೂಟ್ಯೂಬರು ನಿಮ್ಮ ಲೆಕ್ಕದಲ್ಲಿ ಪ್ರಮೋಷನ್ ಮಾಡೋದ್ರಿಂದ ಅವರು ದುಡ್ಡು ಮಾಡ್ಕೊತಾರೆ, ನಿಮಗೂ ಸ್ವಲ್ಪ ಒಂದು ಇಂಟ್ರೆಸ್ಟ್ ರೇಟ್ ಬರಲಿ ಅಂದ್ಬಿಟ್ಟು, ಅಂದರೆ ನಿಮ್ಮ ವಿಡಿಯೋ ವೈರಲ್ ಆಗಲಿ ಅಂತ ಮಾಡ್ತಾರೆ. ಇದರಿಂದ ಈಗ ಅಕಸ್ಮಾತ್ ನಾನು ಬರೋದು, ನಾನೀಗ ಹೊಸ ಯೂಟ್ಯೂಬರ್ ಬರೋದು, ನಾನು ಹೊಸ ಯೂಟ್ಯೂಬರು, ನಾನೀಗ ಚಾನಲ್ ಓಪನ್ ಮಾಡಿದೆ, ಈಗ ನೀನು ಹೇಳಿದೆ ಪ್ರಮೋಷನ್ ಅಂತ, ನಾನು ಹೋಗ್ತೀನಿ ಈಗ ನಿನ್ನ ವಿಡಿಯೋ ನೋಡ್ಬಿಟ್ಟು ಪ್ರಮೋಷನ್ ಅಂತ ಒಂದು 5,000 ರೂಪಾಯಿ ಹಾಕ್ತೀನಿ, ಆ ಥರ ದುಡ್ಡಿದೆ ನನಗೆ ಪರವಾಗಿಲ್ಲ, 5,000 ರೂಪಾಯಿ ನನಗೆ ದೊಡ್ಡ ವಿಷಯ, ನಾನು ಹತ್ರ ದುಡ್ಡಿರೋ ವ್ಯಕ್ತಿ ನಾನು, ನನಗೊಂದು ಶೋಕಿಗೋಸ್ಕರ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ನಾನು.
ಹಾಪ
ಈಗ 5,000 ರೂಪಾಯಿ ಹಾಕ್ಬಿಟ್ಟು ಆ ಯೂಟ್ಯೂಬ್ ಚಾನಲಲ್ಲಿ ನಾನು 1000 ಸಬ್ಸ್ಕ್ರೈಬರ್ಸು 4000 ವಾಚರ್ಸ್ ಕಂಪ್ಲೀಟ್ ಮಾಡ್ಬೋದು? ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀಯಾ?
ಹಾಂ, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಈಗ ಫಸ್ಟು ಸಬ್ಸ್ಕ್ರೈಬರ್ಸ್ ಕೌಂಟ್ ಆಗುತ್ತಾ, ವಾಚ್ ಅವರ್ಸ್ ಟೈಮ್ ಕೌಂಟ್ ಆಗುತ್ತಾ, ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ ಡೀಟೇಲ್ ತಿಳಿಸ್ತೀನಿ PCನಲ್ಲಿ ಪಾಪ. Because PCನಲ್ಲಿ ಏನೇನು ರೂಲ್ಸ್ ಇದೆ, ಏನೇನು ರೂಲ್ಸ್ನ ಫಾಲೋ ಮಾಡಬೇಕು, ಇಷ್ಟೊಂದು ರೂಲ್ಸ್ ಇರುತ್ತೆ.
ಹಾಂ,
ಸೊ ಅದೇನೇನು ರೂಲ್ಸ್ ಫಾಲೋ ಮಾಡಬೇಕು ಮತ್ತು ಲಾಭ ಆ್ಯಂಡ್ ನಷ್ಟ ಪೂರ್ತಿ ನಾನು PCನಲ್ಲೇ ತೋರಿಸ್ಬಿಟ್ಟು ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ಇದೇ ರೂಲ್ಸ್ ನೋಡಿ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನಿಮಗೋಸ್ಕರ. ಇಲ್ಲಿ ಕ್ರಿಯೇಟ್ ಆ್ಯಂಡ್ ಮ್ಯಾನೇಜ್ ಪ್ರಮೋಷನ್ಸ್ ಅಂತ. ಫಸ್ಟು ವಿಡಿಯೋಗೆ ಏನು ರಿಕ್ವೈರ್ಮೆಂಟ್ಸ್ ಬೇಕಂತ ಹೇಳ್ತೀನಿ ನೋಡಿ. ಇಲ್ಲಿ ವಿಡಿಯೋಗೆ ಏನೇನು ರಿಕ್ವೈರ್ಮೆಂಟ್ಸ್ ಬೇಕಿಲ್ಲಿ, ಬಿ ಪಬ್ಲಿಕ್ ಆರ್ ಅನ್ಲಿಸ್ಟೆಡ್. ಅಂದರೆ ನೀವೇನು ಮಾಡ್ತೀರಾ ಪ್ರಮೋಟ್ ಆ ಪರ್ಟಿಕ್ಯುಲರ್ ವಿಡಿಯೋ ಪಬ್ಲಿಕ್ ಆಗಿರ್ಬೇಕು ಅಥವಾ ಅನ್ಲಿಸ್ಟೆಡ್ ಆಗಿರಬೇಕು, ಮತ್ತು ಅಟ್ಲೀಸ್ಟ್ 10 ಸೆಕೆಂಡ್ಸ್ ಲಾಂಗ್ ಇರಬೇಕು ಅದರಲ್ಲಿ.
ಇರಬೇಕು.
ಮತ್ತು ಅದು ಫಾಲೋ ಆಗಬೇಕೇನೋ ಗೂಗಲ್ ಅವರ ಎಡಿಟೋರಿಯಲ್ ಅಡ್ವರ್ಟೈಸಿಂಗ್ ಪಾಲಿಸಿ. ಅಂದರೆ ಈಗ ನೀವು ಗೂಗಲ್ದು ಒಂದು ಪಾಲಿಸಿ ಇದೆ, ಅಡ್ವರ್ಟೈಸಿಂಗ್ ಪಾಲಿಸಿ ಅಂತ. ಸೊ ಆ ಪಾಲಿಸಿ ಇರಬೇಕು.
ಓಕೆ
ಆಮೇಲೆ ಇದ್ರ ಜೊತೆಗೆ ವಿಡಿಯೋ ಆ್ಯಡ್ ರಿಕ್ವೈರ್ಮೆಂಟ್ಸ್, ಅಂದರೆ ವಿಡಿಯೋಗೆ ಏನೇನು ಆ್ಯಡ್ ರಿಕ್ವೈರ್ಮೆಂಟ್ಸ್ ಬೇಕು ಅದೆಲ್ಲ ಇರಬೇಕು, ಆ ಪಾಲಿಸಿ ಫಾಲೋ ಮಾಡಬೇಕು. ಜೊತೆಗೆ ಯೂಟ್ಯೂಬ್ ಆ್ಯಡ್ ರಿಕ್ವೈರ್ಮೆಂಟ್ಸ್, ಅಂದರೆ ಯೂಟ್ಯೂಬ್ ಆ್ಯಡ್ ರಿಕ್ವೈರ್ಮೆಂಟ್ಸ್ ಫಾಲೋ ಮಾಡಬೇಕು. ಲೆಕ್ಕ ಕೇಳಬೇಕಂತ ಅಂದರೆ ಆ್ಯಡ್ ಫ್ರೆಂಡ್ಲಿ ಕಂಟೆಂಟ್ ಮಾಡಬೇಕು ನೀವು.
ಓಕೆ
ಓಕೆ, ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತೀನಿ, ನೋಡ್ತಾ ಇರ್ಬೋದು ಇದು ಪ್ರಮೋಷನ್ ಮಾಡೋದು ಹೇಗೆ ಅಂತ ಸ್ಟೆಪ್ಸು. ಸೊ ಇದು ಬೇಕಾಗಿಲ್ಲ ನಮಗೆ. ನೆಕ್ಸ್ಟ್ ಹೋಗ್ತೀನಿ, ಅಂಡರ್ಸ್ಟ್ಯಾಂಡ್ ಪ್ರಮೋಷನ್ ಮೆಟ್ರಿಕ್ಸ್ ಅಂತ ಇದೆ. ಮತ್ತು ಇದರಿಂದ ಲಾಭ ಏನು ಅಂತ ಇಲ್ಲೇ ತಿಳ್ಕೊಬೋದು ನಾವು. ಇಲ್ಲಿ ನೋಡಿ ಮಾರ್ಕ್ ಮಾಡಿ ನೋಡಿ ತೋರಿಸ್ತೀನಿ. Promote clicks, the number of clicks on the ad leading to your website. ಅಂದರೆ ಈಗ ಪ್ರಮೋಟ್ ಮಾಡೋದು ಕ್ಲಿಕ್ಸ್ನ CTR ಜಾಸ್ತಿ ಆಗುತ್ತೆ.
ಓಕೆ
ಈಗ ತೋರಿಸಿದಾಗ ಪಾಪ ವಿಡಿಯೋ ಕ್ಲಿಕ್ ಮಾಡ್ತಾರೆ, ಕ್ಲಿಕ್ ಮಾಡಿದಾಗ CTR ನಾರ್ಮಲ್ ಜಾಸ್ತಿ ಆಗುತ್ತೆ.
ಹ್ಞೂ ಸರಿ, ಆಟೋಮೆಟಿಕ್ ಬರುತ್ತೆ.
ಆಮೇಲೆ ಜೊತೆಗೆ ಪ್ರಮೋಟ್ ಇಂಪ್ರೆಷನ್ಸ್, ಅಂದರೆ ಇಂಪ್ರೆಷನ್ಸ್ ಇದರಿಂದ ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ಹೇಳ್ತಾ ಇರುವಂಥದ್ದು ಪಾಪ. ಮತ್ತು ಇನ್ನೊಂದು ಪ್ರಮೋಟ್ ವ್ಯೂಸ್, ಅಂದರೆ ವ್ಯೂಸ್ನ ಪ್ರಮೋಟ್ ಮಾಡ್ತೀವಿ, ಇನ್ನೂ ಜಾಸ್ತಿ ನಮಗೆ ವ್ಯೂಸ್ ಬರುತ್ತೆ. ಪ್ರಮೋಟ್ ಸಬ್ಸ್ಕ್ರೈಬರ್ಸ್ ಅಂದರೆ ನಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಬರ್ತಾರೆ. ಸೊ ಇದರಿಂದ ಇಷ್ಟು ನಮಗೆ ಲಾಭ ಏನೋ ಪ್ರಮೋಷನ್ ಕ್ಲಿಕ್ಸು, ಆಮೇಲೆ ಇಂಪ್ರೆಷನ್ನು, ವ್ಯೂಸು, ಸಬ್ಸ್ಕ್ರೈಬರ್ಸು.
ಓಕೆ, ಪ್ರಮೋಷನ್ ಇನ್ನು
ಆದರೆ ಇಲ್ಲಿ ಒಂದು ಟ್ವಿಸ್ಟ್ ಇದೆ, ಅದೇನಂತ ಅಂದರೆ ನೋಡ್ತಾ ಇರ್ಬೋದು, ಅಲ್ಲಿ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ. Subscribers and watch time earn through the promote do not contribute towards the YouTube partner program eligibility.
Box ಹಾಕಿ ತೋರಿಸ್ಬಿಡೋದು.
So ನೋಡ್ತಾ ಇರ್ಬೋದಲ್ಲ, ಬಾಕ್ಸ್ ಹಾಕಿ ತೋರಿಸ್ತೀನಿ.
ಓಕೆನಾ?
ಇದರ ಅರ್ಥ ಏನಂತ ಅಂದರೆ, ಈಗ ಪಾಪ ಏನು ಸಬ್ಸ್ಕ್ರೈಬರ್ಸ್ ಅಥವಾ ವಾಚ್ ಟೈಮ್ ಬರುತ್ತಲ್ಲ ಪ್ರಮೋಟಿಂದ, ಅದು ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಥವಾ ಮಾನಿಟೈಸೇಷನ್ಗೆ ಕೌಂಟ್ ಆಗಲ್ಲ.
ಓಕೆ, ಹಾಂ, ಹ್ಞೂ ವೇಸ್ಟು. ಅಲ್ಲಿಗೆ ಪ್ರಮೋಟ್ ಮಾಡಿ ವೇಸ್ಟ್. ನಾವು ಇನ್ನೇನು ಪ್ರಮೋಷನ್ ಮಾಡಬೇಕು?
ಹೌದು,
ವ್ಯೂಸ್ ತೊಗೊಳಕ್ಕೋಸ್ಕರ ಪ್ರಮೋಷನ್ ಮಾಡಬೇಕು.
ಅಷ್ಟೇ.
ಅಲ್ಲಿಗೆ ಆ ಯೂಟ್ಯೂಬರ್ ಡೈರೆಕ್ಟಾಗಿ ಹೇಳ್ತಿದ್ದಾರೆ. ಆ ಒಬ್ಬ ಯೂಟ್ಯೂಬರ್ ವೆಬ್ಸೈಟಲ್ಲೇ ಓಪನ್ ಮಾಡಿರೋದು ಗೂಗಲ್ ಇದರಿಂದನೇ. ಏನು ಹೇಳ್ತಿದ್ದಾರೆ? ಸಬ್ಸ್ಕ್ರೈಬು ಮತ್ತು ವಾಚ್ ಟೈಮ್ ಅವರು ಕೌಂಟ್ ಆಗಲ್ಲ ಮಾನಿಟೈಸೇಷನ್ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ. ನಮ್ಗೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮೇ ಮೇನ್ ಇರೋದು, ಯೂಟ್ಯೂಬ್ ಗೋಲ್ ಇರೋದು ನಮ್ಗೆ ಎಲ್ಲರಿಗೂ ಯೂಟ್ಯೂಬರ್ಸ್ಗೆ. ಅದೇ ಆಗಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೇನು ಪ್ರಮೋಷನ್ ಮಾಡ್ಬೇಕು ನಾವು? ಯಾಕೆ ನೀವೆಲ್ಲ ಪ್ರಮೋಷನ್ ಪ್ರಮೋಷನ್ ಹೇಳ್ತೀರಲ್ಲ, ಇದಕ್ಕೋಸ್ಕರನೇ ಪ್ರಮೋಷನ್ ಮಾಡಬೇಡಿ ಅಂತ ಹೇಳ್ತಿದ್ವಿ ವಾಟ್ಸಪ್ಪಲ್ಲಿ ನಾವೆಲ್ಲ. ಅದಕ್ಕೋಸ್ಕರ ಡೆಡಿಕೇಟ್ ಆಗಿ ಇಷ್ಟು ಕ್ಲಿಯರ್ ಆಗಿ ವಿಡಿಯೋ ಮಾಡ್ತಾ ಇದೀವಿ. ಬಟ್ ಹಂಗಾದ್ರೆ ವೇಸ್ಟಾ ಮಾಡಿ ನಾವು?
ಹೌದು ಪಾಪ, ವೆಸ್ಟ್ ಬೇರೆ ಒಂದು ಖುಷಿಗೋಸ್ಕರ ಇಷ್ಟು ಸಬ್ಸ್ಕ್ರೈಬರ್ ಬಂದಿದೆ, ಇಷ್ಟು ವ್ಯೂಸ್ ಬಂದಿದೆ ಅಂತ ಹೇಳ್ಕೊಬೋದು ಅಷ್ಟೇ.
ಅಲ್ಲಿಗೆ ದುಡ್ಡಿರೋರು ಮಾಡ್ಕೊಬೇಕು, ಶೋಕಿ ಮಾಡೋಕ್ಕೋಸ್ಕರ ಯೂಟ್ಯೂಬ್ ಮಾಡಬೇಕು. ಇಲ್ಲಿ ಚಾನಲ್ ಮಾಡಿ ದುಡ್ಡು ಮಾಡೋಕ್ಕಲ್ಲ, ದುಡ್ಡು ಹಾಳು ಮಾಡೋಕೆ ಬರಬೇಕು ಅನಿಸ್ತಾ ಇದೆ ಇಲ್ಲಿ ಯೂಟ್ಯೂಬ್ನಲ್ಲಿ.
ಹೌದು,
ನಾವು ದುಡ್ಡು ಹಾಳು ಮಾಡೋಕೆ ಬಂದಿಲ್ಲ ಯೂಟ್ಯೂಬ್, ನಾವು ದುಡ್ಡು ದುಡಿಯೋಕೆ ಬಂದಿದ್ದೀವಿ. ಓಕೆನಾ? ಓಕೆ ಬರುತ್ತೆ. ಇನ್ನೂ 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 ಏನಿದೆ ಮಾಹಿತಿ ಇದರಲ್ಲಿ?
ಅಷ್ಟೇ ಪಾಪ, ಇನ್ನೇನಿಲ್ಲ.
ಇನ್ನೇನು ಮುಗ್ದೋಯ್ತಲ್ಲ ಇವಾಗ ಯೂಟ್ಯೂಬ್ ವಾಚ್ ಅವರೇ ಕೌಂಟ್ ಆಗಲ್ಲ, ಮತ್ತು ಸಬ್ಸ್ಕ್ರೈಬರ್ಸು ಕೌಂಟ್ ಆಗಲ್ಲ ವಾಚ್ ಟೈಮ್ ಅಂದಮೇಲೆ.
ಹೌದು
ನಾವು ಪ್ರಮೋಷನ್ ಮಾಡಿ ಏನು ಸುಖ ಅಂತ ನಿಮ್ಮ ಮೈಂಡಲ್ಲಿ ಈಗಲೇ ನೀವೇ ಅರ್ಥ ಮಾಡ್ಕೊಳ್ಳಿ.
ಹೌದು ಪಾಪ, ಏನು ವೇಸ್ಟ್ ಅಂತ ಹೇಳ್ಬೋದು. ಸುಮ್ಮನೆ ಈ ಕಡೆ ದುಡ್ಡು ವೇಸ್ಟ್ ಅಂತ ಹೇಳ್ಬೋದು. ಅದ್ರ ಬದಲು ಆರ್ಗ್ಯಾನಿಕ್ ಆಗಿ ನಾವು ಬೇಕಾದ್ರೆ ಇನ್ಕ್ರೀಸ್ ಮಾಡ್ಕೊಬೋದು ಈ ಸಬ್ಸ್ಕ್ರೈಬರ್ ಮತ್ತೆ ವ್ಯೂಸ್ನೆಲ್ಲ. ಓಕೆ ಫ್ರೆಂಡ್ಸ್, ಆರ್ಗ್ಯಾನಿಕ್ ಆಗಿ ಹೇಗೆ ವಾಚ್ ಅವ್ರು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಂತ ಡೆಡಿಕೇಟೆಡ್ ವಿಡಿಯೋ ಮಾಡಿದ್ ಬೇಕಾದ್ರೆ ಮೇಲೆ ಪಿನ್ ಮಾಡ್ತೀನಿ, ವಿಡಿಯೋ ಪೂರ್ತಿ ನಿಮಗೆಲ್ಲ ಅರ್ಥ ಆಗುತ್ತೆ. ಈ ಮೆಥಡ್ ಬಿಟ್ಬಿಡಿ, ಪ್ರಮೋಟ್ ಮೆಥಡ್ ವೇಸ್ಟ್ ಅಂತ ಹೇಳ್ಬೋದು. ಆಮೇಲೆ ಹೇಳ್ದೆ ನಾನು ವಿಡಿಯೋ ಪಿನ್ ಮಾಡಿದ್ದೀನಿ, ಆ ವಿಡಿಯೋ ಪೂರ್ತಿ ನೋಡ್ಬಿಟ್ರೆ ಆರ್ಗ್ಯಾನಿಕ್ ಆಗಿ ಹೇಗೆ ಇನ್ಕ್ರೀಸ್ ಮಾಡ್ಕೊಳ್ಳೋದು ಅಂತ ನಿಮಗೆ ಒಂದು ಮೈಂಡ್ ಸೆಟ್ ಬಂದ್ಬಿಡುತ್ತೆ. ಸೊ ಇದರಿಂದ ನಿಮಗೂ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಅಲ್ವಾ ಪಾಪ. ಸುಮ್ಮನೆ ಪ್ರಮೋಟ್ ಮಾಡಿ ಸುಮ್ಮನೆ ಕಾಸನ್ನ ಹಾಳು ಮಾಡ್ಕೊತೀವಿ.
ಹಾಂ
ಸೊ ಇಲ್ಲಿಗೆ ಲಾಭ ಏನು ನಷ್ಟ ಏನಂತ ತಿಳ್ಕೊಂಡ್ವಿ. ನಷ್ಟ ಏನಂತಂದ್ರೆ ಸಬ್ಸ್ಕ್ರೈಬರ್ ಅಷ್ಟೊಂದು ಕೌಂಟ್ ಆಗೋದಿಲ್ಲ, ಈ ಕಡೆ ದುಡ್ಡು ಲಾಸು, ವೇಸ್ಟು. ಜಸ್ಟ್ ಕ್ಲಿಕ್ಸ್ ಅಂದರೆ CTR, impression, views, sub ಇಷ್ಟೇ ಇನ್ಕ್ರೀಸ್ ಆಗೋದು ನಿಮಗೆ. ಇಷ್ಟು ಇಟ್ಕೊಂಡು ಖುಷಿ ಪಡ್ಬೇಕಷ್ಟೇ. ಸೊ ಇಲ್ಲಿಗೆ ನಾವು ಅರ್ಥ ಮಾಡ್ಕೊಂಡ್ವಿ ಏನು ನಷ್ಟ ಇದೆ ಪ್ರಮೋಟ್ನಲ್ಲಿ ಮತ್ತೆ ಏನು ಲಾಭ ಇದೆ ಅಂತ ಫ್ರೆಂಡ್ಸ್.
ಅಪ್ಪ, ಇಷ್ಟೆಲ್ಲ ರೂಲ್ಸ್ ಇದೆ ಅಂದರೆ ನಾವು ದುಡ್ಡು ಹಾಕಿ ಕೂಡ ಚಾನಲ್ನ ಮಾನಿಟೈಸೇಷನ್ ಮಾಡಿಸ್ಕೊಳಕ್ಕೆ ಆಗಲ್ಲ.
ಹೌದು ಪಾಪ,
10,000 20,000 ಕೊಡ್ತೀನಿ ಅಂದ್ರೂ ಯೂಟ್ಯೂಬರು ಎಷ್ಟೊಂದು ಸಬ್ಸ್ಕ್ರೈಬರ್ ಕೊಡ್ತಾರೆ, ಅದರಿಂದ ನಾವು ವ್ಯೂಸ್ ಬರುತ್ತೆ, ಅದು ಕೂಡ ಫೇಕಾ ಒರಿಜಿನಲ್ ಅಂತ ಇನ್ನೂ ಎಲ್ಲರೂ ತಲೆನೋವಾಗಿದೆ ಅಲ್ವಾ?
ಹೌದು
ಓಕೆ ನೋಡಿ ಫ್ರೆಂಡ್ಸ್, ಬೇಕಾದ್ರೆ ನೀವೆಲ್ಲರೂ ಕಮೆಂಟ್ ಹಾಕ್ರೆ ನಾವು ಬರುತ್ತಂತ ಯಾವ್ದೋ ಒಂದು ವಿಡಿಯೋ ಪ್ರಮೋಟ್ ಮಾಡಿ ಅದರಿಂದ ಎಷ್ಟು ಸಬ್ಸ್ಕ್ರೈಬರ್ ಬರುತ್ತೆ, ಎಷ್ಟು ವ್ಯೂ ಬರುತ್ತೆ, ಡೀಟೇಲ್ ಆಗಿ ಒಂದು ಪ್ರೂಫ್ ಸಮೇತ ವಿಡಿಯೋ ಮಾಡಿ ಅಂದರೆ ವಿಡಿಯೋ ಮಾಡೋಣ. ಓಕೆ, ಅದರಿಂದ ಎಷ್ಟು ಅರ್ನಿಂಗ್ ಆಗುತ್ತೆ ಅಂತ ತೋರಿಸ. ನಮ್ಮ ಚಾನಲ್ ಮಾನಿಟೈಸೇಷನ್ ಆಗಿರೋದ್ರಿಂದ ಅರ್ನಿಂಗು ಕೂಡ ಎಷ್ಟಾಗುತ್ತೆ ಅಂತ 1,000 ರೂಪಾಯಿ ಹಾಕೋಣ, ಹಾಕ್ಬಿಟ್ಟು ನೋಡೋಣ. ನೀವೆಲ್ಲ ಕಮೆಂಟ್ ಹಾಕಬೇಕು. ಓಕೆ, ನೀವೆಲ್ಲ ಇದು ಪ್ರಮೋಟ್ ಮಾಡಿ ನಮಗೆ ಪ್ರೂಫ್ ಸಮೇತ ವಿಡಿಯೋ ಮಾಡಿ ಅಂತ ಹೇಳಿದ್ರೆ 100% ನಾವು ವಿಡಿಯೋ ಮಾಡೋಕೆ ರೆಡಿ ಇದ್ದೀವಿ.
ಹೌದು
ಬರೋದಾ ಫಸ್ಟೇ ಹೇಳ್ಬಿಟ್ಟು ಆ ಸ್ಟಾರ್ಟಿಂಗ್ಗೆ. ಓಕೆ, ನಾನು ಈಗ ಹೇಳ್ತಾ ಇದ್ದೀನಿ, ಬೇರೆ ಮಾಡಿ ಅಂತ ಹೇಳಿದ್ರೆ 100% ಅದಕ್ಕೆ ಮಾಡೋಣ, ಏನಿಲ್ಲ ದೊಡ್ಡ ವಿಷಯ ಏನಲ್ಲ ಅದು. ಯಾಕಂದರೆ ನಮಗೆ ನಿಮ್ಮ ಮುಖ್ಯ, ನಿಮ್ಮ ಕರ್ನಾಟಕದ ಜನ ಮುಖ್ಯ ತಿಳ್ಕೊಬೇಕು. ಈ ಚಾನಲಿಂದ ಸತ್ಯ ಯಾವುದು ನಿಜ ಯಾವುದು ಅಂತ ನಿಮಗೆ ಗೊತ್ತಾಗಬೇಕು. ಬರೋದು ಇಷ್ಟೆಲ್ಲ ಅವರೇ ಕೊಟ್ಬಿಟ್ಟು ಪ್ರಮೋಟ್ ಮಾಡು ಪ್ರಮೋಟ್ ಮಾಡು ಅಂತ ನಮಗೆ ಎಲ್ಲ ಅದು ಸಜೆಷನ್ ಮಾಡ್ತಾ ಇದ್ದಾರೆ.
ಹೌದು
ಅಂದರೆ ಯೂಟ್ಯೂಬ್ ಇಲ್ಲೇ ಡೈರೆಕ್ಟಾಗಿ ಹೇಳ್ತಾ ಇದೆ, ಅವರು ಈ ಕಡೆ ಏನೇ ಹೇಳ್ತಿದ್ದಾರೆ, ಮಾನಿಟೈಸೇಷನ್ ಆಗಲ್ಲ, ಕ್ರೈಟೀರಿಯಾ ಕಂಪ್ಲೀಟ್ ಆಗಲ್ಲ ಅಂತ, ವಾಚ್ ಅವರ್ ಕೌಂಟ್ ಆಗಲ್ಲ, 1000 ಸಬ್ಸ್ಕ್ರೈಬರ್ಸು ಕೂಡ ಕೌಂಟ್ ಆಗಲ್ಲ ಅಂತ ಹೇಳ್ತಿದ್ದೆ.
ಹೌದು.
ಮಾಡಿ ಏನು ಸುಖ, ನೀವು ಯೋಚನೆ ಮಾಡ್ಬೇಕಿದ್ನ. ಅಂದರೆ ನೀವು ಅಲ್ಲಿ ಬರೋ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡು ನೀವು ಏನಕ್ಕೂ ಪ್ರಯೋಜನ ಇಲ್ಲ. ಹೆಸ್ರಿಗೆ ಮರ ನೀವು ಯಾರಿಗಾನ ತೋರಿಸ್ಬೋದು ಅಷ್ಟೇ, ಇಷ್ಟು ವ್ಯೂ ಬಂದಿದೆ ನಮ್ಮ ಚಾನಲ್ ಅಂತ ದುಡ್ಡು ಹಾಕ್ಬಿಟ್ಟು.
ಹ್ಮ್
ಅದಕ್ಕೋಸ್ಕರ ಏನಕ್ಕೆ ಮಾಡಬೇಕು ಅಂತ ನನ್ನ ಒಂದು ಅಭಿಪ್ರಾಯ. ಭರತ್, ಈಗ ಇದೆಲ್ಲ ಪ್ರಮೋಷನ್ ಮಾಡೋದಂದ್ರೆ ಯೂಟ್ಯೂಬ್ ದುಡ್ಡು ಮಾಡೋಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಹೌದು.
ಇದು ನಿನ್ನ ಒಪಿನಿಯನ್ ಏನು, ಪ್ರಮೋಷನ್ ಮಾಡ್ಬೋದಾ? ಯಾಕಂದ್ರೆ ತುಂಬ ಜನ ಕಮೆಂಟ್ ಆಗಿದ್ದಾರೆ ಪ್ರಮೋಷನ್ ಮಾಡ್ಲಾ ಭರತ್ ಮಾಡ್ಲಾ ಭರತ್ ಅಂತ.
ನಿನ್ನ ಒಪಿನಿಯನ್ ಏನು ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ವ್ಯೂವರ್ಸ್ಗಳಿಗೆ ಗೊತ್ತಾಗಬೇಕಲ್ಲ?
ನನ್ನ ಒಂದು ಅಭಿಪ್ರಾಯ ಅಥವಾ ನನ್ನ ಒಪಿನಿಯನ್ ಏನಂತ ಅಂದ್ರೆ, ಪ್ರಮೋಷನ್ ಮಾಡ್ಕೊಬಿಟ್ಟು ಸುಮ್ಮನೆ ದುಡ್ಡು ಕಳ್ಕೊಂತೀವಿ. ಈ ಥರ ಈ ಕಡೆ ಸಬ್ಸ್ಕ್ರೈಬರ್ ಕೌಂಟ್ ಆಗಲ್ಲ, ವಾಚ್ ಅವರ್ ಕೌಂಟ್ ಆಗಲ್ಲ, ಜಸ್ಟ್ ವ್ಯೂಸ್ ಇಟ್ಕೊಂಡು ನಾವೇನು ಮಾಡೋಣ ಅಲ್ವಾ ಪಾಪ?
ಹೌದು,
ಅದಕ್ಕೆ ಬೆಸ್ಟ್ ಏನಂತ ಅಂದ್ರೆ, ಅದ್ರ ಬದಲು ನಿಮ್ಮ ಕಂಟೆಂಟ್ ಮೇಲೆ ಅಷ್ಟು ನೀವು ಖರ್ಚು ಮಾಡ್ರೆ, ಕಂಟೆಂಟ್ ಮೇಲೆ ಡಿಪೆಂಡ್ ಆದ್ರೆ, ಥಂಬ್ನೇಲ್ ಚೆನ್ನಾಗಿ ಮಾಡ್ರೆ, ಅದರಲ್ಲಿ ನೀವು ಇದರಲ್ಲಿ ನೀವು ಇಂಪ್ರೂವ್ಮೆಂಟ್ಸ್ ಆಗ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ, ಜನರಿಗೂ ಇಷ್ಟ ಆಗುತ್ತೆ. ಸೊ ಅದೇ ರೀತಿ ಅಲ್ಲಿ ನೀವು ಖರ್ಚು ಮಾಡ್ತಿರಲ್ಲ ವೇಸ್ಟ್ ಆಗಿ ಪ್ರಮೋಷನ್ಸ್ಗೆ, ಅದ್ರ ಬದಲು ಇಲ್ಲೇ ಕಂಟೆಂಟ್ಗೆ ಖರ್ಚು ಮಾಡಿ. ಕಂಟೆಂಟ್ ಖರ್ಚು ಮಾಡಿದಾಗ ನಿಮ್ಮ ಕಂಟೆಂಟ್ ಹೇಳೋಕ್ಕಾಗಲ್ಲ, ವೈರಲ್ ಆಗ್ಬೋದು, ಪಾಪ್ಯುಲರ್ ಆಗ್ಬೋದು. ಪಾಪ್ಯುಲರ್ ಆದಾಗ ನಿಮಗೆ ತಾನಾಗಿ ಸಬ್ಸ್ಕ್ರೈಬರ್ ಬರ್ತಾರೆ, ವ್ಯೂಸ್ ಬರುತ್ತೆ, ವಾಚ್ ಟೈಮ್ ಬರುತ್ತೆ, ಚೆನ್ನಾಗಿ ಮಾನಿಟೈಸೇಷನ್ ಆಗುತ್ತೆ. ಈ ಕಡೆ ನಾವು ಆರಾಮಾಗಿ ಸೂಪರಾಗಿ ಅರ್ನಿಂಗ್ಸ್ ಮಾಡ್ಬೋದು. ಇದು ನನ್ನ ಬೆಸ್ಟ್ ಒಪಿನಿಯನ್ ಪಾಪ. ಆದಷ್ಟು ಅವರ ಓನ್ ಕಂಟೆಂಟ್ ಮಾಡಿಬಿಟ್ಟು ಜೆನ್ಯೂನ್ ಸಬ್ಸ್ಕ್ರೈಬರ್ಸ್ ಪಡ್ಕೊಂಡು ಮಾಡಿದ್ರೆ, ಕಂಟಿನ್ಯೂ ಮಾಡಿದ್ರೆ ಒಳ್ಳೇದಂತ ಹೇಳಕ್ಕೆ ಇಷ್ಟಪಡ್ತೀನಿ. Because promotion ಮಾಡಿ ದುಡ್ಡು ಕಳ್ಕೊಳ್ಳೋದು ಇದೆಲ್ಲ ತುಂಬ ಟೈಮ್ ವೇಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಪಾಪ.
ಇದೆಲ್ಲ ಏನು ಗೊತ್ತಾ, ದುಡ್ಡಿರೋರ್ಗೆ ಬೆಸ್ಟು, ನಮ್ಮಂಥ ನಿಮ್ಮಂಥವ್ರು ದುಡ್ಡು ಇಲ್ದಿರೋರ್ಗಲ್ಲ.
ಹೌದು.
ಓಕೆ, ಯಾರೇ ಆಗಲಿ ದುಡ್ಡಿರೋರು ಮಾಡ್ಕೊಳ್ಳಿ, ಶೋಕಿ ಮಾಡಲಿ, ನನಗೆ ಇಷ್ಟು ವ್ಯೂಸ್ ಬಂದಿದೆ ಅಷ್ಟು ವ್ಯೂಸ್ ಬಂದಿದೆ ಅಂತ ನಿಮ್ಮಂಥವ್ರು ತೋರಿಸ್ಬೋದು ಅಷ್ಟೇ. ಬಟ್ ಒರಿಜಿನಲ್ ಏನು ಅಂತ ನಮಗೆ ಈಗ ತೋರಿಸ್ಕೊಟ್ಟಿದ್ದೀವಿ ಈ ವಿಡಿಯೋದಲ್ಲಿ. I think ಇದು ನಮ್ಮ ಇಂಡಿಯಾದಲ್ಲೇ ಬರತ್ ಪ್ರಮೋಟ್ ಬಗ್ಗೆ ಇಷ್ಟು ಡೀಟೇಲ್ ಆಗಿ ಯಾರೂ ವಿಡಿಯೋ ಮಾಡಿಲ್ಲ ಅನ್ಕೊತೀನಿ. ಅದರಲ್ಲೂ ಎಸ್ಪೆಷಲಿ ಕರ್ನಾಟಕದಲ್ಲಿ ನಾನು ಎಲ್ಲ ಕಡೆ ಸರ್ಚ್ ಮಾಡಿ ನೋಡಿದೆ, ನೀನು ಮಾಡ್ತೀನಿ ಅಂದಾಗ ಯಾರೂ ಮಾಡಿರಲಿಲ್ಲ ವಿಡಿಯೋ. ಫಸ್ಟ್ ಟೈಮ್ ಈ ಥರ ಯೂಟ್ಯೂಬ್ ವಿಡಿಯೋ ಮಾಡಿರೋ ಪ್ರಮೋಷನ್ ಬಗ್ಗೆ ಇಷ್ಟು ಡೀಟೇಲ್ ಆಗಿರೋದು.
ಹೌದು.
ಬರೀ ಅಪ್ಡೇಟ್ ಹೇಳ್ಬಿಟ್ರೆ ಸಾಲದು, ಅಪ್ಡೇಟ್ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತೀವಿ ಇನ್ಮೇಲೆ. ಓಕೆ, ಯಾಕಂದರೆ ಭರತನ ಟೆಸ್ಟು ಅದು ಇದು ಇರೋದ್ರಿಂದ ಅಪ್ಡೇಟ್ ವಿಡಿಯೋ ಮಾಡೋಕ್ಕಾಗುತ್ತೋ ಇಲ್ವೋ ಕೆಲವೊಂದು ಸತಿ ಆಗಲಿಲ್ಲ ಅಂದರೆ ಈ ಥರ ಆ ಅಪ್ಡೇಟ್ ಬಗ್ಗೆ ಫುಲ್ ಡೀಟೇಲ್ ಆಗಿ ಇನ್ಮೇಲೆ ನಾನು ಬರ್ತಾ ಕೂತ್ಕೊಂಡು ನಿಮ್ಮ ಒಂದು ಏನಿರುತ್ತೆ ಕಮೆಂಟ್ಗಳು ವಾಟ್ಸಪ್ಪಲ್ಲಿ ಆಗಿರ್ಬೋದು, ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ಆಗಿರ್ಬೋದು, ವಿಡಿಯೋಗಳಿಗೆ ಹಾಕಿರ್ಬೋದು, ಅದನ್ನ ಇಟ್ಕೊಂಡೆ ನಾವು ವಿಡಿಯೋನ ಮಾಡ್ತೀವಿ. ಅದರಿಂದ ಲಾಭ ಏನು ನಷ್ಟ ಏನು ಅಂತ ಇವಾಗ ನಿಮ್ಗೆ ಗೊತ್ತಾಗಿದೆ ಅನಿಸುತ್ತೆ. ಈ ಪ್ರಮೋಟಿಂದ ನಮಗೆ ₹1 ಲಾಭ ಇಲ್ಲ, ವೇಸ್ಟ್. ಭರತ ಹೇಳ್ದಂಗೆ ಪ್ರಮೋಷನ್ ಮಾಡೋರು ಮಾಡ್ಕೊಳ್ಳಿ ಅಷ್ಟೇ. ಆ ವ್ಯೂಸ್ ಇಟ್ಕೊಂಡು ನೀವು ಅದ ನಂಗೆ 10,000 ಹೋಗಿದೆ, ಅದ ನಂಗೆ 20,000 ಹೋಗಿದೆ, ಅದ ನಂಗೆ 1 ಲಕ್ಷ ಹೋಗಿದೆ ಅಂತ ತೋರಿಸ್ಕೋಬೇಕಷ್ಟೇ. ಅದು ನಿಮಗೆ ಮತ್ತು ನಿಮ್ಗೆ ತೋರಿಸೋರ್ಗೆ ಅಷ್ಟೇ ಗೊತ್ತಾಗುತ್ತೆ. ಬಟ್ ನಮ್ಮಂಥ ಯೂಟ್ಯೂಬರ್ಗೆ, ಆ ಭರತನಂಥವ್ರಿಗೆ, ನಮ್ಮ ಟೆಕ್ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾಕಂದ್ರೆ ಅದು ಕೌಂಟ್ ಆಗಲ್ಲ ಅಂತ ಗೊತ್ತಾಯ್ತಲ್ವಾ? ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೊತೀವಿ. ಈ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ದಯವಿಟ್ಟು ಎಲ್ಲರೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಓಕೆನಾ? ವಿಡಿಯೋ ಡೈಲಿ ನೋಡಿ, ನಿಮಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲ ಅಂದರೆ ನೀವು ನಮ್ಮ ಹತ್ರ ಇನ್ಫಾರ್ಮೇಷನ್ ತೊಗೊಂಡ್ರೆ ನಾವು ವರ್ಕ್ ಮಾಡ್ತಾ ಇರ್ತೀವಿ, ನೀವು ಪೇಯ್ಡ್ ಪ್ರಮೋಷನ್ನೇ ನಾವು ಮಾಡೋದು, ಅಂದರೆ ಪೇಯ್ಡಾಗಿ ತೊಗೊತೀವಿ. ನೀವು ಏನಾದ್ರು ಇನ್ಫಾರ್ಮೇಷನ್ ಬೇಕಾದ್ರೆ ನೀವು 100 ರುಪೀಸ್ ಮಿನಿಮಮ್ ಚಾರ್ಜ್ ಮಾಡಲೇಬೇಕಾಗುತ್ತೆ. ಚಾರ್ಜ್ ಮಾಡಿದಾಗ ನಾವು ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಯಾಕಂದ್ರೆ ನಾವು ಕೂಡ ಕೆಲಸ ಮಾಡೋದು ಬಿಟ್ಟು ನಿಮ್ಗೆ ಇನ್ಫಾರ್ಮೇಷನ್ ಕೊಡಬೇಕಂದ್ರೆ ಫೋನಲ್ಲಿ, ವಾಟ್ಸಪ್ಪಲ್ಲಿ ಆಗಿರ್ಬೋದು ಅಥವಾ ಕಾಲಲ್ಲಿ ಆಗಿರ್ಬೋದು. ಆವಾಗ ನಾವು 100 ರೂಪಾಯಿ ತೊಗೊಂಡು ನಿಮ್ಮ ಹತ್ರ ಒಂದು ಹಾಫ್ ಅನ್ ಅವರ್ ಚಾಟ್ ಮಾಡ್ತೀವಿ, ನಿಮಗೆ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಮಾಹಿತಿ ಕೊಡ್ತೀವಿ. ನೀವು ನೋಡಿ ಯಾವ್ದು ಬೇಕು ವಿಡಿಯೋ ನೋಡಿ ಕಲಿತೀರಾ, ಇಲ್ಲ ನನ್ನ ಹತ್ರ 100 ರೂಪಾಯಿ ಕೊಟ್ಟು ಭರತನ ಹತ್ರನೇ ಕಲಿತೀನಿ ಅಂದರೆ ಭಾನುವಾರ ಅಪಾರ್ಟ್ಮೆಂಟ್ ತೊಗೊಂಡು ಬೇರೆ ಬರಂಗಿದ್ರೆ ಇಲ್ಲೇ ಬನ್ನಿ, ಅದಕ್ಕೂ ಚಾರ್ಜಸ್ ಇರುತ್ತೆ. ಬಂದು ನನ್ನ ಜೊತೆ ಇಲ್ಲೇ ಕೂತ್ಕೊಂಡು ಇದೇ ಜಾಗದಲ್ಲಿ ಬೇರೆ ನೀವು ಚರ್ಚೆ ಮಾಡ್ಬೋದು ಯೂಟ್ಯೂಬ್ ಬಗ್ಗೆ, ಓಕೆನಾ? ಚಾರ್ಜಸ್ ಇನ್ಮೇಲೆ ಎಲ್ಲದಕ್ಕೂ ಚಾರ್ಜಸ್ ಇರುತ್ತೆ. ಯಾಕಂದರೆ ನಾವು ಕೂಡ ಫ್ರೀ ಆಗಿಲ್ಲ, ಫಸ್ಟ್ ಆದ್ರೆ ಫ್ರೀ ಆಗಿದ್ದ ಗುಂಡ್ರುಗೋವಿ ಥರ ಯಾವುದು ಚಾನಲ್ ಇರಲಿಲ್ಲ ನಮಗೆ.
ಹೌದು.
ಈಗ ನಮ್ಮದೇ ಜವಾಬ್ದಾರಿ ಇದೆ. ಆಮೇಲೆ ಇನ್ನೊಂದು, ನಾನು ನನ್ನ ಮಗನ ಬೆಳೀತಾನೆ ಅಂತ ನಾವು ವಿಡಿಯೋ ಮಾಡೋದು, ಏನೋ ಫ್ರೀಯಾಗಿ ಎಲ್ಲರಿಗೂ ಹೆಲ್ಪ್ ಮಾಡೋದು ಅಲ್ಲ ಬರತ್ತ ಅಂದರೆ 500 ಜನದ ಮೇಲೆ ನಾವು ಹೆಲ್ಪ್ ಮಾಡಿದ್ವಿ.
ಹೌದು,
ಒಂದು 150 ಚಾನಲ್ ಚೆನ್ನಾಗಿ ಉಳಿಸಿದ್ದೀವಿ. ಆದರೂ ನಮಗೆ ಆ ವ್ಯೂ ಬರ್ತಾ ಇಲ್ಲ.
ಹೌದು.
500 ಜನ ನೋಡ್ತಾ ಇಲ್ಲ ನಮ್ಮ ವಿಡಿಯೋಗಳನ್ನ. ಬರತ್ತ ವಿಡಿಯೋನ ಹೆಲ್ಪ್ ತಗೊಂಡು ಅವ್ರ ಚಾನಲ್ ಅವರು ಬೆಳೆಸ್ಕೊಂಡು ಅವ್ರವ್ರ ಬೆಳೆ ಬೇಯಿಸ್ಕೊಂಡು ಹೋದ್ರು. ಅದರಿಂದ ನನಗೂ ಬೇಜಾರಾಯಿತು. ತುಂಬ ಜನ ಎಲ್ಲರೂ ನಂಗೆ ಫೋನ್ ಮಾಡಿ ಬೈದರು, ಏನು ಮಗನ ಏನು ಮಾಡ್ಬೇಕಂತಿದ್ಯಾ, ಸತ್ಯ ಹರಿಶ್ಚಂದ್ರ ಮಾಡ್ಬೇಕಂತಿದ್ಯಾ, ಈ ಕಾಲದಲ್ಲಿ ನಂಗೆಲ್ಲ ಬದುಕೋಕ್ಕಾಗಲ್ಲಪ್ಪ ಅಂತ ಹೇಳಿದ್ರು. ದಯವಿಟ್ಟು ನೀನು ಚಾರ್ಜಸ್ ಮಾಡು, ಯಾಕಂದ್ರೆ ಆ ಹುಡುಗ ಓದೋಕ್ಕೆ ಎಜುಕೇಷನ್ ಬೇಕು, 7 ಲಕ್ಷ ಇಲ್ಲಿ ತಂದು ಸುರಿದು ಬಿಟ್ಟಿದ್ಯಾ ನೀನು ಅಂತ ತುಂಬ ಜನ ನನಗೆ ಬುದ್ಧಿವಾದ ಹೇಳಿದ್ರು. ನನಗೆ ಈಗ ಸ್ವಲ್ಪ ಮನವರಿಕೆ ಆಗಿದೆ, ಯಾಕಂದರೆ ಈಗ ಪೇಡೇ ನಡ್ಸೋಣ ಅಂತ.
ಹೌದು.
ಅದಕ್ಕೋಸ್ಕರ ಸ್ವಲ್ಪ ಚಾರ್ಜಸ್ ಇದ್ದೇ ಇರುತ್ತೆ ಎಲ್ಲದಕ್ಕೂ. ಎಲ್ಲ ಪ್ರಾಬ್ಲಮು ಸಾಲ್ವ್ ಮಾಡ್ತಾನೆ. ಗೂಗಲ್ ಆ್ಯಡ್ಸೆನ್ಸ್ ಇರ್ಬೋದು, ಮಾನಿಟೈಸೇಷನ್ ಇರ್ಬೋದು, ಪ್ರತಿಯೊಂದು ಕೂಡ ಭರತ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಡ್ತಾನೆ. ಚಾರ್ಜಸ್ ಇದ್ದೇ ಇರುತ್ತೆ. ನೈಟ್ 1 ಗಂಟೆಲಿ ಒಬ್ಬರು ಚಾನಲ್ ಡಿಲೀಟ್ ಆಗಿತ್ತು. ಯಾರೋ ಹೆಸರು ಮಾಣಿಯ ಚಾನಲ್ ಡಿಲೀಟ್ ಆಗಿತ್ತಲ್ಲ ಅವ್ರದ್ದು, ಇನ್ಸ್ಟಾರ್ ಯಾರ್ದು ಹ್ಯಾಕ್ ಆಗಿತ್ತಲ್ಲ ಚಾನಲ್, ಹಾಂ ಕಿಸ್ಟಾರ್ ಅಂತ ಅವರು ಇದರಲ್ಲಿ ಬೇರೆ ಏನದು ಡ್ರಾಮಾ ಕ್ವೀನಲ್ಲಿ ಫೈನಲಿಸ್ಟ್ ಬೇರೆ ಹೋಗಿದ್ರು ಮಗಳು.
ಕಿಡ್ ಸ್ಟಾರ್. ಹಾಂ,
ಅವ್ರಿಗೆ 5,000 ರೂಪಾಯಿ ಕೇಳುತ್ತೆ, ನಾವು ಫ್ರೀಯಾಗೇ ಮಾಡಿಕೊಟ್ಟ. ಬಟ್ ಅವರು ಫ್ರೀಯಾಗೆಲ್ಲ ಮಾಡಬಾರ್ದು ಸರ್, ತೊಗೊಳ್ಳಿ ಸರ್ ಅಂತ 1,000 ರೂಪಾಯಿ ಕೊಟ್ಟರು. ಅದು ಗೌರವ. ಬಟ್ ಕೆಲವರು ಹಂಗೆ ಹೋದರು, ಪರವಾಗಿಲ್ಲ, ಏನು ಬೇಜಾರಿಲ್ಲ. ಬಟ್ ಏನಂದರೆ ವಿಡಿಯೋ ನೋಡಲಿವಲ್ಲ ಅನ್ನೋದೇ ಬೇಜಾರು ನನಗೆ. ಅಷ್ಟು ಹೇಳೋಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಈಗ ಹೆಲ್ಪ್ ಮಾಡಿದ್ದು ಸಾಕಾಗಿದೆ. ಸ್ಟಾರ್ಟಿಂಗ್ ಹೋಟ್ಲು ಓಪನ್ ಆದಾಗ ಫ್ರೀಯಾಗಿ ಏನಾದ್ರು ಕೊಡಬೇಕು, ಕೊಟ್ಟಿದ್ದೀವಿ, ತೊಗೊಂಡಿದ್ದೀರಾ, ಹೋಟ್ಲ್ ಚೆನ್ನಾಗಿದೆ ಅಂದರೆ ಬನ್ನಿ ಮತ್ತೆ ಅಂತ ಕೊಡ್ತೀರಂತಲ್ಲ, ಆ ಥರ ಇದು. ನೋಡೋಣ, ನಿಮ್ಗೆ ಇಷ್ಟ ಇದ್ರೆ ಬನ್ನಿ. 100% ನಾನು ವಿಡಿಯೋನಲ್ಲಂತೂ 100% ಜೀನಿಯನ್ ಆಗಿ ಇನ್ಫಾರ್ಮೇಷನ್ ನಾವು ಕೊಟ್ಟಿದ್ದೀವಿ.
ಹೌದು.
ಅದ್ರ ಮೇಲೆ ನಿಮ್ಮ ಇಷ್ಟ, ನಂಬರ್ ಇರುತ್ತೆ, ವಾಟ್ಸಪ್ ಮಾಡಿ. ದಯವಿಟ್ಟು ಕಾಲ್ ಮಾಡಬೇಡಿ. ವಾಟ್ಸಪ್ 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 ವಾಟ್ಸಪ್ಪಲ್ಲಿ ನೀವು ಮಾಡಿ 100 ರುಪೀಸ್ ಪೇ ಮಾಡ್ತಿದ್ದಂಗೆ ಬೇಕಾದ್ರೆ ನಾನೇ ನಿಮ್ಗೆ ವಾಟ್ಸಪ್ ಮಾಡ್ತೀನಿ. ನಾನು ಫ್ರೀ ಇದ್ದಾಗ, ಇಲ್ಲ ಭರತ ಫ್ರೀ ಇದ್ದಾಗ ಭರತ ಮಾಡ್ತಾನೆ, ಇಲ್ಲ ನಾವು ಕಾಲ್ ಮಾಡೋರು ಕಾಲ್ ಮಾಡ್ತೀವಿ. ಆಫ್ ಮಾಡಿ ನಿಮ್ಮ ಜೊತೆ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಹಂಚ್ಕೊತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಏನು ಮಾಡೋಣ ಭರತ್?
ಹಾಂ ಪಾಪ. ಸೊ ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಸಿಕ್ತಂತ ಅನ್ಕೊಂಡಿದ್ದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡೋ, ಲೈಕ್ ಮಾಡೋ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ ಇಷ್ಟೇ ಫ್ರೆಂಡ್ಸ್. ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು ಕನ್ನಡ ಬೆಳೆಸಿ ಮತ್ತು ಕನ್ನಡ ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.